Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ? ಇವತ್ತಿನ topic which is going to end, what is new beginning ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಫಸ್ಟ್ ಟೈಮ್ ಯಾವಾಗ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಿಮ್ಮ ಇಂಟ್ಯೂಷನ್ ಪ್ರಕಾರ ನಿಮಗೆ ಯಾವ ಒಂದು ಕಾರ್ಡ್ ಅಥವಾ ಈ ಒಂದು ಇಮೇಜ್ ಅಟ್ರಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ. Pile number one, skull, heart guardian. Pile number two, cute little Buddha, seer. Okay, fourteenth December Sunday offline ವರ್ಕ್ಶಾಪ್ನ conduct ಮಾಡ್ತಿದ್ದೀನಿ. ಇದರಲ್ಲಿ ಸೌಂಡ್ ಹೀಲಿಂಗ್ ಇರುತ್ತೆ, ಇನ್ನರ್ ಇಂಜಿನಿಯರಿಂಗ್ ಇರುತ್ತೆ, ಮೆಡಿಟೇಷನ್ ಇರುತ್ತೆ, ರೇಖಿ ಇನ್ಸ್ಟ್ರಕ್ಷನ್ಸ್ ಇರುತ್ತೆ. ಯಾರು ಹೀಲರ್ಸ್ ಆಲ್ರೆಡಿ ಇದ್ದೀರೋ ನಿಮಗೆ ಹೀಲ್ the healers ಅನ್ನುವಂಥ ಟಾಪಿಕ್ ಇರುತ್ತೆ. ಮನಿ ಅಟ್ರಾಕ್ಷನ್ ಬಗ್ಗೆ ಹೇಳ್ಕೊಡ್ತೀನಿ. ಆಫ್ಲೈನ್ ಕ್ಲಾಸಲ್ಲಿ ತುಂಬಾ ಕಲಿಯುವಂಥದ್ದಿರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಿ. ಇದು ನನ್ನ ವಾಟ್ಸಪ್ ನಂಬರ್, ಮೆಸೇಜ್ ಮಾಡಿ ಜಾಯಿನ್ ಆಗಿ. Let us start. ನೀವು ಯಾವುದು ಒಂದು ಕಾರ್ಡ್ನ ಚೂಸ್ ಮಾಡಿದ್ದೀರೋ ಅದರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hello, group one, pile number one, ಯಾರು ಈ ಒಂದು ಸ್ಕಲ್ನ ಚೂಸ್ ಮಾಡಿದ್ದೀರಾ? ಹಾರ್ಟ್ ಗಾರ್ಡಿಯನ್ ಕಾರ್ಡ್ನ ಚೂಸ್ ಮಾಡಿದ್ರಿ. ನೋಡೋಣ what is ending, what is new beginning. Hierophant, Strength, Knight of Swords, Justice. Okay, ನಾನು ಇನ್ನೊಂದು ಕಾರ್ಡ್ ಇಡಬೇಕಿಲ್ಲಿ. Page of Cups, Boat, Dog, Bird, Golden fish barrel. Okay, pile number one. ಇಷ್ಟು ದಿನ ನಿಮ್ಗೆ ಅನ್ನಿಸ್ತಾ ಇತ್ತು ನನ್ನ ಬಗ್ಗೆ ಯಾರೂ ಅರ್ಥ ಮಾಡ್ಕೋತಾ ಇಲ್ಲ, ನಾನು ಮಾತ್ರ ಎಲ್ಲರಿಗೂ ಸರ್ವ್ ಮಾಡ್ತಾ ಇದ್ದೀನಿ, ನನ್ನ ಧ್ವನಿ ಯಾರಿಗೂ ಕೇಳಿಸ್ತಾ ಇಲ್ಲ, ಅಥವಾ ನನ್ನ ಪ್ರೀತಿನ ಯಾರೂ ಅರ್ಥ ಮಾಡ್ಕೋತಾ ಇಲ್ಲ, ನನ್ನ ರೆಕಗ್ನೈಸ್ ಮಾಡ್ತಾ ಇಲ್ಲ, ಆ ಥರದ ಒಂದು ಫೀಲಿಂಗ್ ಇತ್ತು ನಿಮಗೆ. ಅದು ಎಂಡ್ ಆಗ್ತಾ ಇದೆ. ಈಗ ಹೇಗಾಗ್ತಿದ್ದೀರಾ ಅಂದರೆ ನೀವು ತುಂಬ ಮೆಚ್ಯೂರ್ ಆಗ್ತಾ ಇದ್ದೀರಾ. ಯಾರದೇ ಸರ್ಟಿಫಿಕೇಷನ್ ಬೇಕಾಗಿಲ್ಲ, ಅಥವಾ ಯಾರ ಮಾತೂ ನಿಮಗೆ ಹೀಲ್ ಮಾಡ್ತಾ ಇಲ್ಲ. ಬದಲಿಗೆ ಇನ್ನರ್ ಪೀಸ್ಗೋಸ್ಕರ, ನಿಮ್ಮದೇ ಒಂದು ಪೀಸ್ಗೋಸ್ಕರ ನೀವೇ ಒಂದು ಮೆಡಿಟೇಷನ್ ಮಾಡ್ಕೊಳ್ಳುವಂಥದ್ದು, ಫೆಮಿನೈನ್ನ ಸ್ಟ್ರಾಂಗ್ ಮಾಡ್ಕೊಳ್ಳುವಂಥದ್ದು. ನೋಡ್ಬೋದು ಇಲ್ಲಿ ನೀವು ಫೆಮಿನೈನ್ ಎನರ್ಜಿ ಎಷ್ಟು ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಇಷ್ಟು ದಿನ ನಾನೇನಾದರೂ ಮಾಡಿದ್ರೆ ಫ್ಯಾಮಿಲಿಗೆ ಎಫೆಕ್ಟ್ ಆಗಿಬಿಡುತ್ತಾ, ನಾನು ಕೆರಿಯರ್ ಸ್ಟಾರ್ಟ್ ಮಾಡಿದ್ರೆ ಮಕ್ಳಿಗೆ ಎಫೆಕ್ಟ್ ಆಗತ್ತಾ, ಅಥವಾ ನಾನು ಹೀಲರ್ ಆದರೆ ನನ್ನ ಗಂಡ ಮಕ್ಳಿಗೆ ಇಷ್ಟ ಆಗಲ್ವಾ, ಅಥವಾ ನಾನೇನೋ ಹೋಟೆಲ್ ಬಿಸ್ನೆಸ್ ಮಾಡ್ತೀನಿ ಅಂದರೆ ನಮ್ಮ ಅತ್ತೆ ಮನೆಯಲ್ಲಿ ಆಡ್ಕೊಂಬಿಡ್ತಾರಾ, ಅಥವಾ ನಾನು ಮತ್ತೆ ಸ್ಟಡೀಸ್ ಕಂಪ್ಲೀಟ್ ಮಾಡಬೇಕು ಬೇರೆಯವರು ನನಗೆ ಆಡ್ಕೊಂಬಿಡ್ತಾರಾ, ಈ ಥರದ ಒಂದು ಇಂಬ್ಯಾಲೆನ್ಸ್ ನಿಮ್ಮ ಜೀವನದಲ್ಲಿ ಇತ್ತು. You are chasing something, ಏನು ಅಂತ ಗೊತ್ತಿಲ್ಲ, ಬಟ್ ಅದಕ್ಕೋಸ್ಕರ ನೀವು ಓಡ್ತಾ ಇದ್ರಿ. ದಿನ ಬೆಳಗಾದರೆ ಒಂದು ರುಟೀನ್ ಇತ್ತು ನಿಮ್ಮ ಲೈಫಲ್ಲಿ. ಎದ್ದೇಳಬೇಕು, ಮಕ್ಳಿಗೆ ರೆಡಿ ಮಾಡಬೇಕು, ಅಥವಾ ಸ್ಕೂಲಿಗೆ ಕಳಿಸ್ಬೇಕು, ಅಥವಾ ನಾನು ಆಫೀಸ್ಗೆ ಹೋಗಬೇಕು, ನಾನು ರೆಡಿ ಆಗಬೇಕು, ಅಥವಾ ಇದು ಇದು ಒಂದು ಪ್ಯಾಟ್ರನ್ನ ನೀವೇನು ಫಿಕ್ಸ್ ಮಾಡಿದ್ದೀರಲ್ಲ, ಇಲ್ಲಿ ನೋಡ್ಬೋದು. ಇಲ್ಲಿ ಹಾರ್ಟ್ ಚಕ್ರದ್ದು ಪ್ಲಸ್ ಇಲ್ಲಿ ಹಾರ್ಟ್ ಚಕ್ರ. ನೀವು ಇದನ್ನು ಸರೆಂಡರ್ ಮಾಡ್ಕೊತಾ ಇದ್ದೀರ. ಯಾವುದನ್ನು ಇವಾಗ ಚೇಸ್ ಮಾಡ್ತಾ ಇಲ್ಲ, ನೀವು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. You are attracting. Dog ಬೋಗಿಂಗ್ barking, ಈಗ ಹೇಳ್ತಾರಲ್ಲ, ಅಯ್ಯೋ ನಾಯಿ ಬೊಗಳಿದ್ರೆ ಏನು ಭೂಲೋಕ ಹಾಳಾಗತ್ತಾ, ದೇವಲೋಕ ಹಾಳಾಗತ್ತಾ, ಆ ಥರ ಹೇಳೋರು ಹೇಳ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಮಾತಾಡೋರು ಮಾತಾಡ್ತಾ ಇದ್ದಾರೆ. Just okay, just okay. Bird flying, news is on the way. ಯಾವಾಗಲೂ ಅಷ್ಟೇ, ಹಕ್ಕಿ ಹಾರಬೇಕಾದ್ರೆ ಒಂದೇ ರೀತಿ ಇರಲ್ಲ ವಾತಾವರಣ, ಅಥವಾ ಯಾವಾಗಲೂ ಅದು ಹಾರ್ಕೊಂಡಿರುತ್ತೆ ಅಂತ ತಕ್ಷಣ ಖುಷಿಯಾಗಿರುತ್ತೆ ಅಂತಲ್ಲ. ನಿಮ್ಮ ಲೈಫೂ ಅಷ್ಟೇ, ನೀವೀಗ ಯಾವುದ್ರಲ್ಲಿ ಇದ್ದೀರೋ ಅದರಲ್ಲಿ ಖುಷಿಯಾಗಿರ್ಬೋದು, ಫೈನ್. ಖುಷಿಯಾಗಿ ಇಲ್ಲ ಅಂದರೆ what making you sad ಅನ್ನೋದನ್ನು ಐಡೆಂಟಿಫೈ ಮಾಡಿ. ಆ ಸ್ಯಾಡಲ್ಲೇ ನೀವು ವೂಂಡಾಗ್ತಿರೋ ಹೊರತು ಹೀಲಾಗಕ್ಕಾಗಲ್ಲ. ನೀವು ಗುಣ ಆಗಬೇಕು.
Increase in material wealth, spiritual growth. Golden ಫಿಶಲ್ಲಿ ಏನು ಹೇಳ್ತಾ ಇದೆ? ಸ್ಪಿರಿಚುವಲ್ ಗ್ರೋತ್ ಆಗ್ತಿದೆ ನಿಮ್ಮ ಜೀವನದಲ್ಲಿ. ಅದು ಹೇಗಾದರೂ ಆಗಿರಬಹುದು. ನೀವು ದೇವ್ರ ಮೇಲೆ ಭಕ್ತಿ ಜಾಸ್ತಿ ಮಾಡೋದಾಗಿರಬಹುದು, ದೇವರ ಗೀತೆಗಳನ್ನು ಹಾಡೋದಾಗಿರಬಹುದು, ದೇವರ ಪೂಜೆ ಮಾಡೋದಾಗಿರಬಹುದು, ಯಾವುದಾದ್ರೂ ಮೆಡಿಟೇಷನ್ ಸೆಂಟರ್ಸಿಗೆ ಹೋಗೋದಾಗಿರಬಹುದು, ಸೆವೆನ್ ಚಕ್ರ ಮೆಡಿಟೇಷನ್ ಮಾಡೋದಾಗಿರಬಹುದು, ಅಥವಾ ದೇವರ ಪುಸ್ತಕಗಳನ್ನು ಓದೋದಾಗಿರಬಹುದು, ಅಥವಾ ಆಧ್ಯಾತ್ಮಕ್ಕೆ ರಿಲೇಟೆಡ್ ಲೈಕ್ ವಿವೇಕಾನಂದ, ರಾಮಕೃಷ್ಣ ಪರಮಹಂಸ, ಕೃಷ್ಣ, ಭಗವದ್ಗೀತಾ ಈ ಥರದ ಪುಸ್ತಕಗಳನ್ನು ಓದೋದು. ಈ ಈ ರೀತಿಯಾಗಿ ಇಲ್ಲಿ ನೋಡ್ಬೋದು barrel. You feel something is lacking in your life. Barrel ಅಂದಾಗ ನನಗೆ ಇಲ್ಲಿ ಏನು ನೆನಪಾಗ್ತಿದೆ ಅಂದರೆ, ಈಗ ವೈನ್ ರೆಡಿ ಆಗಬೇಕು ಅಂತಂದರೆ, ವೈನ್ ಗೊತ್ತಲ್ಲ ಎಲ್ಲರಿಗೂ. ಸೊ ಅದಕ್ಕೆ ಗ್ರೇಪ್ಸ್ ಅಥವಾ ಯಾವುದು ಅದಕ್ಕೆ ಸಂಬಂಧಿಸಿರುವಂಥ ಫ್ರೂಟ್ನ ಸ್ಮ್ಯಾಶ್ ಮಾಡಿ ಒಂದಷ್ಟು ದಿನ ಅದನ್ನು ಸೋಕ್ ಮಾಡಿ ಇಟ್ಟುಬಿಡ್ತಾರಂತೆ. ಭೂಮಿಯೊಳಗೆ ಹೂತಾಕಿ ಇಟ್ಬಿಡ್ತಾರೆ ಅಥವಾ ಕತ್ಲು ಕೋಣೆಯಲ್ಲಿ ಇಟ್ಟುಬಿಡ್ತಾರೆ. ಅದು ಅದರಲ್ಲಿರೋ ರಸನೆಲ್ಲ ಬಿಟ್ಟು ಅದು ವೈನಾಗಿ ಕನ್ವರ್ಟ್ ಆಗಬೇಕು ಅಂದರೆ maybe ninety days, six month, one year ಗಟ್ಟಲೆ ಆಗತ್ತಂತೆ. ಅದಾದಮೇಲೆ ಅದೊಂದು <laughs> ಟೇಸ್ಟಿ ವೈನ್ ಆಗಿರುತ್ತೆ. ಸೊ ಅದ್ರ ಟೆಕ್ಸ್ಚರ್ ಚೇಂಜ್ ಆಗಿರುತ್ತೆ, ಕಲರ್ ಚೇಂಜ್ ಆಗಿರುತ್ತೆ, ಕ್ವಾಲಿಟಿ ಚೇಂಜ್ ಆಗಿರುತ್ತೆ, ಅದ್ರ ವ್ಯಾಲ್ಯೂ ಡಬಲ್ ಆಗಿರುತ್ತೆ. ಅದು ಹಣ್ಣಾದಾಗ ಅರವತ್ತು ರೂಪಾಯಿ ಕೆ ಜಿ ಇರುತ್ತೆ, ಆದರೆ ಅದು ವೈನ್ ಆದಾಗ ಆರುನೂರು ರೂಪಾಯಿ ಆಗಿರುತ್ತೆ. How transformation ನಿಮ್ಮ ಜೀವನದಲ್ಲಿ ನೀವೀಗ ಪಡ್ಕೊತಾ ಇರುವಂಥ ಟ್ರಾನ್ಸ್ಫಾರ್ಮೇಷನ್ ಇದಾಗಿದೆ. ನೀವಿವಾಗ ಕತ್ಲಲ್ಲಿದ್ದೀರಾ, ಕಷ್ಟದಲ್ಲಿದ್ದೀರಾ ಅಂತಂದರೆ something big news is coming, be ready. ಈ ಬೋಟ್ ಅದನ್ನೇ ಹೇಳ್ತಾ ಇರೋದು, ದೋಣಿ ಸಾಗಲಿ ಮುಂದೆ ಹೋಗಲಿ. ಅದೇ ರೀತಿ ನಿಮ್ಮ ಜೀವನನ ಬದಲಾವಣೆಗೆ ತಯಾರು ಮಾಡ್ತಾ ಇದ್ದೀರಾ. Pile number one. Hello, pile number two. Beautiful cute ಬುದ್ಧನ choose ಮಾಡಿದ್ರಾ, ಅದು ಕ್ಲೋಸ್ಡ್ ಐಸ್ ಇದೆ. See behind the current situation. So ಈ ಕಾರ್ಡ್ ನೋಡಿದಾಗೆಲ್ಲ ನನಗೆ ನನ್ನೇ ನೋಡ್ಕೊಂಡಂಗೆ ಆಗ್ತಿರುತ್ತೆ ಒಂದು ಸತಿ. Fine, okay. So more into feminine energy, pile number two. High Priestess, again closed eyes. Maybe ನೀವು ಟ್ಯಾರೋ ರೀಡರ್ಸ್ ಆಗಿರಬಹುದು, ರೇಕಿ ಹೀಲರ್ಸ್ ಆಗಿರಬಹುದು, ಪ್ರಾಣಿಕ್ ಹೀಲಿಂಗ್ ಅವರಾಗಿರಬಹುದು, ಸ್ಪಿರಿಚುಯಾಲಿಟಿಯಲ್ಲೇ ಇದ್ದೀರಾ, ಮೇ ಬಿ ಆಸ್ಟ್ರಾಲಜರ್ ಆಗಿರಬಹುದು, ನ್ಯೂಮರಾಲಜಿ ಕಲೀತಾ ಇರಬಹುದು, ಏಂಜಲ್ ಥೆರಪಿ ಕಲ್ತಿರಬಹುದು, ಅಥವಾ ಸ್ಪಾ ಅಥವಾ ಬ್ಯೂಟಿಷಿಯನ್, ಮೇಕೋವರ್ ಈ ಥರ ಆಗಿರಬಹುದು, ಬ್ಯೂಟಿ ರಿಲೇಟೆಡ್ ಆಗಿರಬಹುದು. Okay, Four of Cups, beautiful, beautiful.
Dark man, bull, handshake, clouds, taking vacation. Okay, beautiful. Pile number two. ನಿಮ್ಮ ಜೀವನದಲ್ಲಿ not for every one, ಕೆಲವೊಬ್ಬರಿಗೆ ಇದು ಅನ್ವಯ ಆಗುತ್ತೆ. ಯಾವುದೋ ಒಂದು ವ್ಯಕ್ತಿ ನಿಮ್ಮನ್ನು ತುಂಬ ಡಾರ್ಕರ್ ಇದಕ್ಕೆ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಇದು ಮೆನ್ ವುಮೆನ್ ಯಾರಾದರೂ ಆಗಿರಬಹುದು. ಅಂದರೆ ತುಂಬ ವರ್ಷಗಳಾದಮೇಲೆ ಅವರು ಪರಿಚಯ ಆಗಿರ್ತಾರೆ, ಪ್ರೀತಿ ಪ್ರೇಮ ಫ್ರೆಂಡ್ಶಿಪ್ ಅನ್ನೋದಾಗಿರಬಹುದು, ಅಥವಾ ನಿಮ್ಮ ಹತ್ರ ಹಣ ತಗೊಂಡು ಈಗ ನಿಮ್ಮನ್ನೇ ಮಾತಾಡಿಸದೇ ಇರುವಂಥದ್ದಾಗಿರಬಹುದು, ಅಥವಾ ನಿಮ್ಮ ಫ್ರೆಂಡ್ಶಿಪ್ಪಿಂದ ಅವರು ಉಪಯೋಗ ತಗೊಂಡು ನಿಮ್ಮನ್ನು ಇವಾಗ ಮಾತು ಬಿಟ್ಟಿರುವಂಥದ್ದಾಗಿರಬಹುದು, ಅಥವಾ ನಿಮ್ಮ ಫ್ಯಾಮಿಲಿಯಲ್ಲೇ ನಿಮ್ಮ ವಿರುದ್ಧನೇ ಏನಾದರೂ ಒಂದು ಪಿತೂರಿ ಮಾಡ್ತಾ ಇರುವಂಥದ್ದು, ನಿಮ್ಮ ಬಗ್ಗೆ ನೆಗೆಟಿವ್ನ ಸ್ಪ್ರೆಡ್ ಮಾಡ್ತಾ ಇರುವಂಥದ್ದನ್ನು ನೀವು ಫೇಸ್ ಮಾಡ್ತಾ ಇರ್ಬೋದು, ಅಥವಾ office politics. But don't worry, ಅದು ಬಿಹೈಂಡ್ ನೀವು ನೋಡೋಕ್ಕಾಗ್ತಾ ಇಲ್ಲ. ಸೊ ನೀವು ಮೌನವಾಗಿ ಇದನ್ನೆಲ್ಲ ಫೇಸ್ ಮಾಡ್ತಾ ಇದ್ದೀರಾ, ಸೈಲೆನ್ಸ್. ಎಷ್ಟೊಂದು ಸತಿ ಇದನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಅಂದಾಗೆಲ್ಲ ಯಾರೋ ಒಬ್ಬರು ನಿಮ್ಮನ್ನು ಬಾಯಿ ಮುಚ್ಚಿಸ್ತಾರೆ. ಮೇ ಬಿ ನಿಮ್ಮ ಹಸ್ಬೆಂಡ್ ಇರಬಹುದು, ಅಥವಾ ನಿಮ್ಮ ಫ್ರೆಂಡ್ ಇರಬಹುದು, ನಿಮ್ಮ ವೈಫ್ ಇರಬಹುದು. ಆ ಡಾರ್ಕ್ ಮೆನ್ ಅಂದ ತಕ್ಷಣ ಮೆನ್ ವುಮೆನ್ ಯಾರಾದರೂ ಆಗಿರಬಹುದು. ಅವ್ರ ಕಣ್ಣು, ಅವ್ರ ಮುಖದ ಎಕ್ಸ್ಪ್ರೆಷನಿಂದನೇ ನಿಮಗೆ ವರ್ಡ್ಸೇ ಬರೋದಿಲ್ಲ ಆ ಥರ. ಅಥವಾ ನೀವಿವಾಗ ಹೆಂಗಾಗಿದ್ದೀರ ಅಂದರೆ ಎಮೋಷನ್ಲೆಸ್, ಬೇಡ ಅನ್ನೋದನ್ನು ಸಹ ಮುಖದಲ್ಲೇ ತೋರಿಸ್ತಾ ಇದ್ದೀರಾ. ಮುಂಚೆ ಎಲ್ಲ ಬೇಡ ಅಂತ ಹೇಳ್ತಿದ್ರಿ, ಅಥವಾ ನನಗಿಷ್ಟ ಅಂತ ಹೇಳ್ತಾ ಇದ್ರಿ, ಇವಾಗ ನಿಮ್ಮ ಎಕ್ಸ್ಪ್ರೆಷನ್ನಲ್ಲೇ ಹೇಳ್ಬಿಡ್ತಾ ಇದ್ದೀರಾ ಬೇಕು ಬೇಡ, ಅಥವಾ ಅವರನ್ನು ನೋಡೋದೇ ಬೇಡ ಅಂತ ನೀವು ರೂಟ್ನೇ ಚೇಂಜ್ ಮಾಡ್ಕೊಂಡು ಹೋಗುವಂಥದ್ದು, ಆ ವ್ಯಕ್ತಿ ಕಾಲೇ ರಿಸೀವ್ ಮಾಡೋದು ಬೇಡ ಅಂತ ನೀವು ಅದನ್ನು ಬ್ಲಾಕ್ ಮಾಡಿಡುವಂಥದ್ದು, ಇದನ್ನು ನೀವು ಫೇಸ್ ಮಾಡ್ತಾ ಇದ್ದೀರಾ. ಇದು ಯಾಕೆ ಈ ಥರ ಆಗುತ್ತೆ ಅಂತಂದರೆ, ವಿತೌಟ್ ನೋಯಿಂಗ್ ಎನಿಥಿಂಗ್ ನೀವು ಯಾವುದೋ ಒಂದು ಮಾಡಾಲಿಟಿನ ಕಲ್ತಿರ್ತೀರ, ಒಂದು ಎಜುಕೇಷನ್ ಕಲ್ತಿರ್ತೀರ, ಅಥವಾ ಸಂಖ್ಯಾಶಾಸ್ತ್ರ ಕಲ್ತಿರ್ತೀರ, ಅಥವಾ ವಾಸ್ತು ಕಲ್ತಿರ್ತೀರ, ಟ್ಯಾರೋ ಕಲ್ತಿರ್ತೀರ. ಅದರಲ್ಲಿ ಹೀಲಿಂಗ್ ಫಸ್ಟು ನಿಮ್ಮದಾಗಬೇಕು, ಜೊತೆಗೆ ಅವರ ಕ್ಲೆನ್ಸ್ ಡೈಲಿ ಆಗಬೇಕು, ಜೊತೆಗೆ you have to lock your aura, you have to protect every day. ಇಲ್ಲ ಅಂದರೆ ನಿಮ್ಮ ಎನರ್ಜಿ ನೋಡ್ಬೋದು ಇಲ್ಲಿ ಹೇಗೆ ಹೋಗ್ತಾ ಇದೆ, ಅಗ್ನಿ ಹ್ಞೂ ಹೇಗೆ ಹೋಗ್ತಾ ಇದೆ ನಿಮ್ಮ ಎನರ್ಜಿ ನೋಡ್ಬೋದು. ಯಾರೋ ನಿಮ್ಮ ಎನರ್ಜಿನ ಡ್ರೈನ್ ಮಾಡಿಬಿಡ್ತಾರೆ. ಒಂದು ಪಾಸಿಟಿವ್ನ ನೀವು ಯೋಚನೆ ಮಾಡಿದ್ರೆ ಹತ್ತು ನೆಗೆಟಿವ್ ನಿಮ್ಮನ್ನು ನಿದ್ದೆ ಮಾಡೋಕ್ಕೆ ಬಿಡೋದಿಲ್ಲ. ನೀವು ಅಂದ್ಕೊಂಡಿದ್ದನ್ನು ಹೋಲ್ಡ್ ತಗೊಳಕ್ಕಾಗ್ತಾ ಇಲ್ಲ. ಅಂದರೆ ನಾನು ಇದರಲ್ಲಿ ಎಕ್ಸ್ಪರ್ಟ್ ಅನ್ನೋದನ್ನು ಸಾಧಿಸೋದಕ್ಕಾಗ್ತಾ ಇಲ್ಲ, because you are in confusion. ಯಾವುದನ್ನು ಚೂಸ್ ಮಾಡಬೇಕು, ಯಾವುದನ್ನು ಬ್ಯಾಲೆನ್ಸ್ ಮಾಡಬೇಕು? ಮಾತೆತ್ತಿದ್ರೆ ಅದು ಫ್ಯಾಮಿಲಿಗೆ ಹೋಗಿ ಎಂಡ್ ಆಗ್ತಾ ಇದೆ. ಫ್ಯಾಮಿಲಿಯಿಂದ ಇದಾಗಬೇಕು, ಫ್ಯಾಮಿಲಿಯಿಂದ ಅದಾಗಬೇಕು. Everything you are related to family. First emotional healing ಆಗಬೇಕು ಅಥವಾ ಎಮೋಷನಲ್ ಬ್ಯಾಗೇಜ್ ಎಂಡ್ ಆಗಬೇಕು. That is going to end. ಹೌದು, ಸಮ್ ಹೆಲ್ಪಿಂಗ್ ಹ್ಯಾಂಡ್ ನಿಮಗೆ ಸಿಗ್ತಾ ಇದೆ. ಮೇ ಬಿ ಒಳ್ಳೆಯ ಹೀಲರ್ ನಿಮಗೆ ಸಿಗ್ತಿರಬಹುದು, ಅಥವಾ ನೀವು ಯಾರ ಹತ್ರ ಹೀಲಿಂಗ್ ತೊಗೋತಿರ್ಬೋದು, ಅಥವಾ ನಿಮ್ಮ ನಿಮ್ಮದೇ ಪವರ್ನ ಯೂಸ್ ಮಾಡಿ ನೀವು ಹೀಲ್ ಮಾಡ್ಕೊತಾ ಇರಬಹುದು, ಅಥವಾ ದೇವರು ನಿಮ್ಮ ಕೈ ಹಿಡಿತಾ ಇರ್ಬೋದು. There is a helping hand. ಒಬ್ಬ ವ್ಯಕ್ತಿ ನಿಮ್ಮ ಜೀವನವನ್ನೇ ಬದಲಾಯಿಸ್ಬಿಡ್ತಾರೆ. ನಾನು ನೆಕ್ಸ್ಟ್ ರಫಾಗಿ ಹೇಳಬೇಕು ಅಂದರೆ ಫೈವ್ ಡೇಸ್, ಫೈವ್ ಮಂತ್ಸ್ ಒಳಗಡೆ ಕಂಪ್ಲೀಟ್ ಟ್ರಾನ್ಸ್ಫಾರ್ಮೇಷನ್ ಆ ವ್ಯಕ್ತಿ ನಿಮಗೆ ತೊಗೊಂಡು ಬರ್ತಾ ಇದ್ದಾರೆ. ಇದು ಮೆನ್, ವುಮೆನ್ ಯಾರಾದರೂ ಆಗಿರಬಹುದು. ಆಮೇಲೆ ತುಂಬ ಜನ ನಿಮ್ಮ ವಿರುದ್ಧ ಆಲ್ರೆಡಿ ಸ್ಟ್ಯಾಂಡ್ ತಗೊಂಡಿದ್ದಾರೆ. Be careful, okay? And taking vacation ಇಲ್ಲಿ ಏನು ಹೇಳುತ್ತೆ ಅಂತಂದರೆ, ಕೆಲವೊಂದು ಸತಿ ಓಡು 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 ಅಂತ ಓಡೋದಲ್ಲ, ಅಥವಾ ನಾನು ಇರೋದೇ ದುಡಿಯೋದಕ್ಕೆ, ನಾನು ಇರೋದೇ ಕೆಲ್ಸಕ್ಕೆ ಹೋಗೋದಕ್ಕೆ, ಒಂದು ಹ್ಯಾಬಿಚುಯಲ್ ಮಾಡ್ಕೊಂಬಿಟ್ಟಿರ್ತೀರ. ಕೆಲ್ಸಕ್ಕೆ ಹೋದ್ರೇ ನನಗೊಂದು ವ್ಯಾಲ್ಯೂ ಕೊಡೋದು, ಸಂಪಾದನೆ ಮಾಡಿದ್ರೇ ನನ್ನ ಜನ ಇಷ್ಟಪಡೋದು, ವ್ಯಾಲ್ಯೂ ಕೊಡೋದು. ಆ ಒಂದು ಪ್ಯಾಟ್ರನ್ನ ಬ್ರೇಕ್ ಮಾಡಿ ನಿಮಗೆ ನೀವು ಟೈಮ್ ಕೊಡಿ. ಹೌದು, ನಿಮ್ಮ ದುಡ್ಡಲ್ಲೇ ಹೋಗಿ ಎಂಜಾಯ್ ಮಾಡಿ, ನಿಮ್ಮ ದುಡ್ಡಲ್ಲೇ ವೆಕೇಷನ್ಗೆ ಹೋಗಿ. ಇಲ್ಲ ಅಂದರೆ ಬೇರೆಯವ್ರ ದುಡ್ಡಲ್ಲಿ ಹೋದರೆ ಅದು ನಿಮಗೆ ಆ ಒಂದು ಏನಂತಾರೆ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ಏ ಇಲ್ಲ, ಮುಂದೆ ಹೋಗೋಣ, ಮುಂದೊಂದು ದಿನ ಹೋಗೋಣ, ಈಗ ಟೈಮ್ ಆಗೋದಿಲ್ಲ, ಇವಾಗ ಜಾಬ್ ಬಿಟ್ಟು ಹೋಗೋದಕ್ಕಾಗೋದಿಲ್ಲ, ಇವಾಗ ನಂಗೆ ರಜೆ ಸಿಗೋದಿಲ್ಲ, ಇವಾಗ ಮಕ್ಳಿಗೆ ದೊಡ್ಡವರಾದ್ಮೇಲೆ ಹೋಗೋಣ, ಅಥವಾ ಏ ನಾನು ಇನ್ನೂ ಸ್ಟೂಡೆಂಟು, ನಾನು ಇದನ್ನೆಲ್ಲ ಸ್ಪಿರಿಚುಯಾಲಿಟಿ ಕಲಿಬೇಕಾ, ಏ ನನಗೆ ವಯಸ್ಸಾಯಿತು, ಇವಾಗ ನಂಗೆ ಸ್ಪಿರಿಚುಯಾಲಿಟಿ ಬೇಕಾ? ನೋ, ಎನಿ ಟೈಮ್ ಆ ಟ್ರಿಗರ್ ಅನ್ನೋದು ಯಾವಾಗ ನಿಮಗೆ ಬರುತ್ತೋ ಟೇಕ್ ವೆಕೇಷನ್. ವೆಕೇಷನ್ ಅಂದರೆ ನಿಮ್ಮ ಹ್ಯಾಬಿಚುಯಲ್ ಏನು ರೆಗ್ಯುಲರ್ ವರ್ಕ್ ಇದೆಯಲ್ಲ ಅದರಿಂದ ಬ್ರೇಕ್ ತೊಗೊಳ್ಳೋದು, ಒಂದು ಪ್ಯಾಟ್ರನ್ನ ಚೇಂಜ್ ಮಾಡುವಂಥದ್ದು, ಪ್ರಾಕ್ಟೀಸ್ ಮಾಡುವಂಥದ್ದು, ಅದನ್ನು ಲೈಫಲ್ಲಿ ಅಪ್ಲೈ ಮಾಡುವಂಥದ್ದು. ಓಕೆ, ಇದು ನಿಮ್ಮ ಲೈಫಲ್ಲಿ ಬರ್ತಾ ಇರುವಂಥದ್ದು. Pile number two, thank you, all the best.